ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಜಯ ಆಂಜನೇಯ. ನೈಟಲ್ಲಿ ಸಂರಕ್ಷಣೆ ಮಾಡಿದಂಥ ಹಾವು ಇಂಡಿಯನ್ ರಾಕ್ ಪೈಥನ್ ಹೆಬ್ಬಾವು. ಇವರು ನಮ್ಮ ಕ್ಯಾಸಪುರ ಒಂದು ಊರಿನಲ್ಲಿ ಒಂದು ಮೋರಿ ಒಳಗೆ ರಕ್ಷಣೆ ಮಾಡಿದಂಥ ಹಾವು. ಸಖತ್ತು ಬ್ಯೂಟಿಫುಲ್ ಸ್ನೇಕು. ಮತ್ತು ಹಾವಲ್ಲಿ ಶಕ್ತಿಶಾಲಿ ಅಂದರೆ ಇದೊಂದು ಹೆಬ್ಬಾವು. ಸ್ನೇಹಿತರೆ, ಇದು ಜಾಸ್ತಿ ಎಲ್ಲ ಈ ಕಾಡುಗಳಲ್ಲಿ, ರೈತರ ಭೂಮಿಗಳಲ್ಲಿ, ಇಂಥ ಜಾಗಗಳಲ್ಲಿ ತುಂಬ ಹೆಚ್ಚಾಗಿ ಕಾಣಿಸ್ತದೆ. ಆದಷ್ಟು ನಮ್ಮ ಮತ್ತು ಎಷ್ಟೋ ಜನ ಇದನ್ನು ಕೊಳಕಮಂಡಲ ಅಂದ್ಕೊಂಡೇನೆ ಹೊಡೆದಾಕ್ಬಿಟ್ಟಿರ್ತೀರ. ಹಾವನ್ನ ನೋಡ್ಕೊಳ್ಳಿ, ಚಿತ್ರಗಳೆಲ್ಲ ನೋಡ್ಕೊಳ್ಳಿ. ಪಕ್ಕ ಪಕ್ಕ ಎರಡೆರಡು ಮಾರ್ಕು ಡಾಟು ನವಿಲುಗಿರಿ ಇರುತ್ತಲ್ಲ, ಆ ಟೈಪಲ್ಲಿ ಇರುತ್ತೆ. ಮತ್ತು ಯಾವುದೋ ಕೊಳಕಮಂಡಲ ಹಾವು ಈ ಥರ ಇಷ್ಟು ದಪ್ಪ ಇಷ್ಟು ಉದ್ದ ಬರೋದಿಲ್ಲ. ಇವುಗಳನ್ನ ಕೊಲ್ದೇನೆ ಯಾರು ಹಾವನ್ನ ಸಂರಕ್ಷಣೆ ಮಾಡ್ತಾರೆ ಅವ್ರನ್ನ ಕರೆಸಿ ಹಾವುಗಳನ್ನ ಸೇಫ್ ಮಾಡಿಸಿ ಅಂತ ಹೇಳ್ತಾ ಬನ್ನಿ, ಇವ್ರನ್ನ ಇಲ್ಲೇ ರಿಲೀಸ್ ಮಾಡಿಬಿಡೋಣ. ಜಯ ಆಂಜನೇಯ. ನೋಡಿ ಸ್ನೇಹಿತರೆ, ರಿಲೀಸ್ ಮಾಡಿದೆ, ಹೋಗ್ತಾ ಅವರೇ. ಇಲ್ಲಿ ಒಳ್ಳೆ ನೇಚರು. Okay, bye bye.